ಬಂದಿರೋದು ಒಂದು ಕಾರಣ, ಆದರೆ ಅದನ್ನು ಸ್ವಕಾರ್ಯ ಸ್ವಾಮಿ ಕಾರ್ಯ, ಇದು ಸ್ವಾಮಿ ಕಾರ್ಯ. ನನ್ನ ಸ್ವಕಾರ್ಯ ಮುಗಿಸ್ಕೊಂಡೇ ಬಂದಿದ್ದೀನಿ. ತಾಲೂಕು ಆಸ್ಪತ್ರೆ, ಅಲ್ಪಸಂಖ್ಯಾತರ ಹಾಸ್ಟೆಲ್ಲು, ಈ ತಾಲೂಕಿನ ದೇವದುರ್ಗದ ಪೊಲೀಸ್ ಸ್ಟೇಷನ್ನು, ಮತ್ತು ದೇವದಾಸಿಯರಿಂದ ಅಪ್ಲಿಕೇಶನ್ನು, ಅಲೆಮಾರಿ ಸಮುದಾಯದ ಜನರ ಒಂದು ಅಪ್ಲಿಕೇಶನ್ನು ಪ್ರತಿಯೊಂದು ಈಸ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ಸಾಮೂಹಿಕ ವಿವಾಹ ಹೇಳೋದೇನಿಲ್ಲ. ಎಲ್ಲರ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ, ನಾನಿಷ್ಟೇ ನನ್ನ ಹೆಣ್ಣುಮಗಳ ಪರ, ನನ್ನ ಗಂಡು ಮಕ್ಕಳು ಆ ಹೆಣ್ಣು ಮಗಳನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಭಾಷಣ. ಯಾಕಂದರೆ ತಾಯಿ ಚೆನ್ನಾಗಿದ್ದರೆ, ಆ ಮನೇಲಿ ಹೆಣ್ಣು ಮಗಳು ಚೆನ್ನಾಗಿದ್ದರೆ ಇಡೀ ಮನೆ ನಂದಾಗೋಕುಲ. ಆ ತಾಯಿ ಆ ಹೆಣ್ಣು ಮಗಳು ಕಣ್ಣೀರು ಹಾಕಿದ್ರೆ ಅದು ಸ್ಮಶಾನ. ಹಾಗಾಗಿ ನಾನು ಎಲ್ಲರಿಗೂ ಹೇಳಿದ್ದೆ ಇಷ್ಟು, ಗಂಡ ಹೆಂಡ್ತಿ ಅಂದರೆ ಬರೀ ಪ್ರೀತಿ ಅಷ್ಟೇ ಇರೋದಿಲ್ಲ, ತ್ಯಾಗ, ತಾಳ್ಮೆ, ಜವಾಬ್ದಾರಿ, ಸೋಲು ಎಲ್ಲವೂ ಇರುತ್ತೆ. ಮದುವೆ ಅನ್ನೋದು ಬರೀ ಪ್ರೀತಿ ಮಜಾ. ಸ್ವಾಮೀಜಿ ಹೇಳಿದ್ರು, ಮಜಾ ಇರೋದಿಲ್ಲ, ಇದು ಮಮಕಾರ ಇರುತ್ತೆ ಅಂಥೇಳಿ. ನಾನು ನಂದು ಅನ್ನೋ ಅಹಂಕಾರ ಇಲ್ಲದೆ ಹೋದರೆ ಸಂಬಂಧಗಳು ಗಟ್ಟಿಯಾಗಿ ಶಾಶ್ವತವಾಗಿ ಉಳಿಯತ್ತೆ. ಅದು ನಾನು ತಾಯಿಯಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದೀನಿ.
ಮೇಡಮ್, ಇನ್ನೊಂದು
ಸರ್ಕಾರದಿಂದ.